Hi friends, welcome to Prakruthi Halli Vlogs. Friends, ಬೆಳಗಿನ ಪೂಜೆ ಆಯಿತು. ಇನ್ನು ತಿಂಡಿ ತಿಂದು ಮತ್ತೆ ಮುಂದಿನ ಕೆಲಸ ನೋಡುವ. ಬೆಳಗ್ಗೆ ಬೆಳಗ್ಗೆನೇ ಜೋರು ಮಳೆ, ತುಂಬ ದಿನ ಆಯಿತು ಕಂಟಿನ್ಯೂ ಮಳೆ ಬರ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂತ.
ಮನೆ ಹತ್ರ ಮೀನು ಮಾರ್ಲಿಕ್ಕೆ ಬಂದಿತ್ತು. ನಾನಿವತ್ತು ಗೋರೆ ಮೀನು ತಗೊಂಡೆ ನೋಡಿ, ನೂರು ರೂಪಾಯಿ ಅಂತೆ. ಒಂದು ಒಂಬತ್ತು ಮೀನಿದೆ. ನಮ್ಮ ಕಡೆ ಗೋರೆ ಮೀನು ಅಂತ ಕರೀತಾರೆ. ನಿಮಗೆ ನಿಮ್ಮ ಕಡೆ ಏನು ಕರೀತಾರೆ ಅಂತ ಒಂದು ಕಮೆಂಟ್ ಮಾಡಿ. ನೋಡಿ, ಈ ಥರ ಇರುತ್ತೆ ಮೀನು. ಫ್ರೆಶ್ ಇದೆ ಇವತ್ತಂದಂಥ ಮೀನು. ನೋಡಿ ನೋಡಿ ಹೇಗಿದೆ ನೋಡಿ. ಇದೊಂದು ದೊಡ್ಡದು ನೋಡಿ, ಎಷ್ಟು ದೊಡ್ಡದಿದೆ. ಕಳ್ಳಿಗೋರಿ ಸಾರು ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚಂದ ಬಂದಿದೆ ಅಂತ. ಈಗ ಬಟ್ಲಿಗೆ ಕೊಚ್ಚಕ್ಕಿ ಅನ್ನ ಹಾಕಿದೆ ನೋಡಿ ಫ್ರೆಂಡ್ಸ್. ಕೊಚ್ಚಕ್ಕಿ ಅನ್ನಕ್ಕೆ ಗೋರೆ ಮೀನಿನ ಸಾರು ಸೂಪರ್ ಆಗುತ್ತೆ ನೋಡಿ ಹೇಗಿದೆ ಅಂತ.
ಫ್ರೆಂಡ್ಸ್, ಇವತ್ತು ಉಡುಪಿಯ ನಂದ ಗೋಲ್ಡಲ್ಲಿ ಒಂದು silver ಖಡ್ಗ ಪರ್ಚೇಸ್ ಮಾಡಿದ್ವಿ. ನೋಡಿ ಹೇಗಿದೆ ಹೇಳಿ. ಹದಿಮೂರು ಗ್ರಾಮ್ ಇದೆ ಇದು, ಸಾವಿರದ ಮುನ್ನೂರ ಐವತ್ತಾಯಿತು. ಚೆನ್ನಾಗಿದೆಯಾ? ತುಂಬ ವೆಯ್ಟ್ ಚೆನ್ನಾಗಿದೆ, ಹಾಗಾಗಿ ತುಂಬ ಬಾಳಿಕೆ ಬರ್ತದೆ ಇದು, ಎಷ್ಟು ಬೇಗ ಹಾಳಾಗೋದಿಲ್ಲ. ಬೇರೆ ಬ್ರಾಸ್ಲೆಟ್ ಹಾಗೆಲ್ಲ ಆದರೆ ಬೇಗ ಹಾಳಾಗುತ್ತೆ, ಕಟ್ಟಾಗುತ್ತೆ. ಬಟ್ ಇದು ಕಟ್ಟಾಗುತ್ತೆ ಅನ್ನೋ ಭಯ ಇಲ್ಲ, ಚೆನ್ನಾಗಿದೆ.
ಫ್ರೆಂಡ್ಸ್, ನಾವಿವತ್ತು ಗದ್ದೆ ಸೈಡ್ ಬಂದಿದ್ದೇವೆ. ನೀವು ನೋಡ್ಬೋದು ಅಲ್ಲಿ ಬೇರೆ ಬೇರೆ ಜಾತಿಯ ಕೊಕ್ಕರೆಗಳು ಬಂದಿದೆ ನೋಡಿ. ಝೂಮ್ ಹಾಕಿ ತೋರಿಸ್ತಾ ಇದ್ದೀವಿ ಅಲ್ಲ. ಇಲ್ಲಿ
ಮೂಟಿ ಮಾಡಿದ್ರು
ಹತ್ರ ಹೋಗ್ತೀವಿ ನೋಡಿ ಫ್ರೆಂಡ್ಸ್. ಬೇರೆ ಬೇರೆ ಜಾತಿ ಇದೆ ಇದು, ಬೇರೆ ಆಫ್ರಿಕಾ
ಬೇರೆ ಕಡೆಯಿಂದ ವಲಸೆ ಬಂದಿದ್ದವ ಅನಿಸುತ್ತೆ.
ಅಲ್ಲಿಂದೆಲ್ಲ ಬಂದಿರೋದು ನೋಡಿ. ಎಷ್ಟು ಇದ್ದು ನೋಡಿ. ಈ ಗದ್ದೆ
ಊದಿದಾರಲ್ಲ,
ಹೂಡಿದ್ರಲ್ಲ, ಹಾಗಾಗಿ ಅದರಲ್ಲಿ ಹುಳ ಎಲ್ಲ ಸಿಗತ್ತಂತ ಹೇಳಿ ತಿನ್ಲಿಕ್ಕೆ ಬಂದಿದ್ದಾವೆ.
ಹುಳ ಎಲ್ಲ ಇದೆ.
ಹತ್ತಿರ ಹೋದರೆ ಈಗ ಓಡಿ ಹೋಗತ್ತೆ, ಬಟ್ ಹೋಗುವ ನೋಡುವ. ನೋಡಿ, ಒಂದೊಂದೇ ಹೋಗ್ತಾ ಬಂದು ನಾವು ಹತ್ತಿರ ಬಂತು ಅದಕ್ಕೆ. ನೋಡಿ ಆ ವೈಟ್ ಆ್ಯಂಡ್ ಬ್ಲ್ಯಾಕ್ ನೋಡಿ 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 ಎಲ್ಲ ಹಾರಿ ಹೋದು. ಎಷ್ಟು ಚೆನ್ನಾಗಿ ತೋರ್ತಲ್ಲ.
ಶ ಸ್ವಲ್ಪ ಹತ್ರ ಹೋಗ್ಬೇಕಿತ್ತು, ಎಲ್ಲ ಹಾರೋಗ್ಬಿಟ್ಟು.
ನಾವು ಹತ್ತಿರ ಬಂದಕ್ಕೆ ಹಾರಿ ಹೋಗಿದ್ದು. ಈಗ ಸ್ವಲ್ಪ ಹೊತ್ತಿಗೆ ಬರುತ್ತೆ ನಾವು ಆಚೆ ಹೋದರೆ, ನೋಡುವ.
ಫ್ರೆಂಡ್ಸ್, ನಾವೀಗ ನಿಮಗೆ ತೋರಿಸ್ತಾ ಇರೋದು ನರ್ತೆಯ ಮೊಟ್ಟೆ. ನೋಡಿ ಹೇಗಿದೆ ಅಂತ ನೋಡೋಣ ಬನ್ನಿ.
ಈ ಥರ ಇರುತ್ತೆ.
ನರ್ತೆ ಮೊಟ್ಟೆ.
ಇವತ್ತು ನಮ್ಮ ಮನೆಯಲ್ಲಿ ಬ್ರೆಡ್ ಹಾಕಿ ಎಗ್ ಬುರ್ಜಿ ಮಾಡಿತ್ತು ಸ್ಪೆಷಲ್ ಆಗಿ. ನೋಡಿ, ಸಂಜೆಗೆ ಒಳ್ಳೆ ಆಗತ್ತೆ ತಿನ್ನಲಿಕ್ಕೆ ಅಂತ ಹೇಳಿ ಮನೆಯಲ್ಲೇ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ.
ಇವತ್ತಿನ ವ್ಲಾಗ್ ನೋಡಿದ್ರಲ್ವ ಫ್ರೆಂಡ್ಸ್? ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.